1-1.5 ಮೂಟ ನಮಗೆ ಬೇವಿನ ಹಿಂಡಿ ಸಿಗುತ್ತಲ್ಲ, ಬೇವಿನ ಹಿಂಡಿ, ಅದನ್ನು ಮಿಕ್ಸ್ ಮಾಡಿ, ಟೈಕೋಡ್ರೋಮಾ ಸೋಡೋಮೋನಸ್ ಮಿಕ್ಸ್ ಮಾಡಿ ಕಲವು ಮಾಡಿ, ಮಿಕ್ಸ್ ಮಾಡಿ ಮಾಡಿ ನಮ್ಗೆ ಯಾವ ರೀತಿ ನೀರು ಹದೋಗ್ಬೇಕೋ ಆ ನೀರನ್ನ ಹದವಾಗಿ ನೀರು ಹಾಕಿ. ಯಾಕೆ ಆ ಗೊಬ್ಬರಕ್ಕೆ ಒಂದು 15 ದಿನ ಈ ರೀತಿ ರಾಶಿ ಮಾಡಿ ಬಿಟ್ಬಿಡಿ. ಒಂದು 15 ದಿನ ಬಿಟ್ಟು ಮೇಲ್ಗಡೆ ಏನಾದ್ರು ಬಿಸಿಲು ತಾಪದಲ್ಲಿ ಏನಾದ್ರು ಇದ್ರೆ, ನೆರಳಿಲ್ಲದೆ ಬಿಸಿಲು ತಾಪದಲ್ಲಿ ಇದ್ರೆ ಗರಿ ಇದೆಯಲ್ಲ, ಗರಿ ಕವಸ್ಬಿಡಿ. 15ರಿಂದ 20 ದಿನ ನೀವು ಆಮೇಲೆ ಆ ಗರಿ ತೆಗೆದು ನೋಡಿ, ಎರೆಹುಳು ಮೇಲ್ಗಡೆ ಓಡಾಡ್ತಾ ಇರ್ತವೆ ಆ ಗೊಬ್ಬರದಲ್ಲಿ. ಆ ಗೊಬ್ಬರ ಹೆಂಗಿರುತ್ತಂದ್ರೆ ಹಿಂಗೆ ತೆಗೆದು ಎತ್ತಿದ್ರೆ ಏನು ಹೂವು ಇರಲ್ವ ಹಂಗಿರುತ್ತೆ, ಸೂಪರ್ ಆಗಿರುತ್ತೆ. ಅದನ್ನ ನಾವು ಮಾಮೂಲಿ ಸಾಲು ಹೊಡಿಸಿರ್ತೀವಿ. ಆ ಸಾಲು ಹೊಡಿಸಿದ್ರೆ ಪ್ರತಿಯೊಂದಕ್ಕೂ 4 kg 5 kg ಗೊಬ್ಬರ ಹಾಕಿ. ಅದನ್ನ ನಾವು ಬರೀ ಬೇವಿನ ಹಿಂಡಿ ಒಂದ್ಸಲ ಹಾಕೋದು, ಮತ್ತೆ ಎರೆಹುಳು ಗೊಬ್ಬರ ಒಂದ್ಸಲ ಹಾಕೋದು, ಮತ್ತೆ ಟೈಕೋಡ್ರೋಮಾ ಸೋಡೋಮೋನಸ್ ಅದೊಂದ್ಸಲ ಹಾಕೋದು, ಇದು ಮಾಡೋದು ಬೇಡ. ಫಸ್ಟೇ ಹದ ಮಾಡ್ಕೊಂಡ್ಬಿಡ್ಬೇಕು ನಾವು. ಫಸ್ಟೇ ಹದ ಮಾಡ್ಕೊಂಡ್ಬಿಟ್ಟು ಹಾಗೆ ನಾವೇ ಮಾಡ್ತೀವಿ. ಪೈರು ಹಾಕ್ಬೇಕಾದ್ರೆ 6 ಅಡಿ 6 ಅಡಿ ಅಂತಂದ್ರೆ ನಾವು ಪೈರು ಹಾಕ್ತೀವಿ. ಈ ಕಡೆನೂ 6 ಅಡಿ ಇರಬೇಕು, ಈ ಕಡೆನೂ 6 ಅಡಿ ಇರಬೇಕು. ತೆಂಗಿನ ಸಾಲ ಆದ್ರೆ ಇದು ತೆಂಗಿನ ಸಾಲು, ಇದು ತೆಂಗಿನ ಮರ, ಇದು ತೆಂಗಿನ ಮರ ಆದ್ರೆ ಇದನ್ನ ಬಿಟ್ಟು 6 ಅಡಿ ಮಧ್ಯೆ ನೋಡಿ ಗ್ಯಾಪ್ ಇರುತ್ತೆ ನೋಡಿ, 6 ಅಡಿ ಒಂದೇ ಸಾಲು ಬೀಳಬೇಕು. ಇದು ಸಾಲು ತೆಂಗು, ಅದು ಸಾಲು ತೆಂಗು, ಮಧ್ಯೆ ಒಂದೇ ಇರಬೇಕು. ನೀವು 4 ವರ್ಷ 5 ವರ್ಷ ಮಡಗ್ತೀನಿ ಅಂದ್ರೆ ಇದರಲ್ಲಿ 2 ಸಾಲು ಹಾಕ್ಬೋದು. ಯಾಕಂದ್ರೆ 26ರಿಂದ 28 ಅಡಿ ಸಾಲು ಅಗಲ ಇರುತ್ತೆ ತೆಂಗಿಗೆ. ನಾವು 2 ಸಾಲು ಹಾಕ್ಬೋದು. ಆ 2 ಸಾಲು ಹಾಕೋ ಬದಲು ನಾವು ದೀರ್ಘಾವಧಿ ನಾವು 4ರಿಂದ 5 ವರ್ಷ ನಾವು ಮಡ್ಕೋತೀವಿ ಅಂತಂದ್ರೆ ಒಂದ್ ಸಾಲು ಮಾಡಿ, ಅಲ್ಲೂ ತೆಂಗಿನ ಮರ ಇರುತ್ತೆ, ಅಲ್ಲೂ ತೆಂಗಿನ ಮರ ಇರುತ್ತೆ, ಮಧ್ಯೆ ಒಂದ್ ಸಾಲು ಮಾಮೂಲಿ ಬಾಳೆ ಇರುತ್ತೆ. ಅದನ್ನ ಯಾವ ರೀತಿ ಮಾಡಬೇಕು? ನಾವು ಬಾಳೆ ಹೊಡೆದಾಯ್ತು, ಗೊಬ್ಬರಗಳು ರೆಡಿ ಇದೆ, ಗೊಬ್ಬರಗಳು ತಗೊಂಬಂದು ಕರೆಕ್ಟಾಗಿ ನಾವು ಹಾಕೋದೊಂದು 3 ದಿನ ಅಂದ್ಬಿಟ್ಟು ಪೈರು ತಗೊಂಬಂದು ದಿವಸನೇ ಹಾಕ್ಬಾರ್ದು. ಯಾವತ್ತಿನ ಪೈರು ತಗೊಂಬಂದು ಅದು 8 ದಿನ 9 ದಿನ ನಮ್ಮ ಭೂಮಿಗೆ ಹೊಂದಾಣಿಕೆ ಆಗಬೇಕು, ಅದಕ್ಕೆ ವಾತಾವರಣ ಫಿಕ್ಸ್ ಆಗಬೇಕು. ಆ ಮಟ್ಟಿಗೆ ಅದನ್ನು ಇಟ್ಕೊಂಡಿದ್ದು, ಒಂದು ನೆರಳಲ್ಲಿ ಇಟ್ಕೊಂಡಿದ್ದು, ನಾವು ಸಾಲು ಹೊಡೆದಂಥ ಸಾಲನ್ನ ಆ ಗೊಬ್ಬರಗಳು ಹಾಕ್ಬಿಟ್ಟು ರೆಡಿ ಮಾಡಿ ಬಿಟ್ಕೊಂಡಿದ್ರೆ ಭೂಮಿನ ಪುನಃ 8 ದಿನ ತಗೊಂಡ್ಮೇಲೆ ಪೈರು ಹಾಕಿ, ಪೈರು ಹಾಕ್ಬಿಟ್ಟು ಹೆಂಗೆ ಬರೀ ಇದೇ ಗೊಬ್ಬರ ಹಾಕ್ಬಿಟ್ಟು ಹಾಕ್ಬಾರ್ದು. ಅಲ್ಲಿರುತ್ತಲ್ಲ ಮೇಡ ಮಣ್ಣಿರುತ್ತಲ್ಲ, ಗೊಬ್ಬರ ಮಣ್ಣಿರುತ್ತಲ್ಲ, ಆ ಮಣ್ಣಿಗೆ ಈ ಗೊಬ್ಬರನ ಮಿಕ್ಸ್ ಮಾಡಿ ನಾಟಿ ಮಾಡಿ. ನಾಟಿ ಮಾಡಿ ಪ್ರತಿ 3 ತಿಂಗಳಿಗೆ ಏನಾಗಿರುತ್ತೆ, ನಾವು ಇವತ್ತು ನಾಟಿ ಮಾಡೋದು, ವ್ಯವಸಾಯ ಮಾಡೋದು, ನಾವು ರಾಸಾಯನಿಕದಲ್ಲಿ ಸಾವಯವ ರೂಪದಲ್ಲಿ ಬೆಳಿಬೇಕಾದ್ರೆ ರಾಸಾಯನಿಕ ಹಾಕ್ಬೇಕಾದ್ರೆ ಏನು ಮಾಡ್ತೀವಿ, 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸಲ DAP ಹಾಕ್ತೀವಿ, ಇಲ್ಲ ಅಮೋನಿಯಂ ಸಲ್ಫೇಟ್ ಹಾಕ್ತೀವಿ, ಇದರೆ ಮಾಮೂಲಿ ಪೊಟಾಸ್ ಹಾಕ್ತೀವಿ. ಈ ರೀತಿ ಮಿಕ್ಸ್ ಮಾಡಿ ನಾವು ಹಾಕಿರ್ತೀವಿ. ನಾವು ಹಾಕೋದಿಲ್ಲ, ಸಾವಯವದಲ್ಲೇ ಬೆಳಿಬೇಕು. ಆಗೇನು ಮಾಡಬೇಕು, ಈ ಸತಿ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ ಕಣಪ್ಪ, ಇನ್ನು ಹಾಕೋದ್ ಬೇಕಾಗಿಲ್ಲ, ಬಳೆ ಗೊನೆ ಕಟ್ ಮಾಡೋರ್ಗು ಹಾಕೋದ್ ಬೇಕಾಗಿಲ್ಲ ಅನ್ನೋದೇ ನಾವು ಮೊದಲನೇ ತಪ್ಪು ಮಾಡ್ತಾ ಇರೋದು. ಬೆಳಗ್ಗೆ ತಿಂಡಿ ತಿಂದು ಮಧ್ಯಾಹ್ನ ಊಟ ಮಾಡೋದು, ಸಾಯಂಕಾಲ ಊಟ ಮಾಡ್ತೀವಿ. ನಾವು ಮೂರು ಟೈಮ್ ಊಟ ಮಾಡೋಗ್ತಾನೆ.
ಹೌದು ಸರ್.
ಅದೇ ರೀತಿ ಒಂದು ಗಿಡಕ್ಕೆ ಅದಕ್ಕೂ 3 ಟೈಮ್ ಊಟ ಮಾಡಿಸ್ಬೇಕು ನಾವು.
ಹ್ಞೂ.
3 ತಿಂಗಳು ತುಂಬಿದ ತಕ್ಷಣ ಗಿಡ ಎಷ್ಟು ಬಂದಿರುತ್ತೆ, ನೀವು ಕೆಳಗಡೆ ಗೊಬ್ಬರ ಹಾಕಿರೋಲ್ಲಿ ಭಾರಿ ಫೈನ ಬಂದಿರುತ್ತೆ, ಎಷ್ಟು ಗಿಡ ಬಂದಿರುತ್ತೆ. ಮತ್ತೆ ಇನ್ನು 3 ತಿಂಗಳಾದ್ಮೇಲೆ ಅದೇ ರೀತಿ ನೀವು ಗೊಬ್ಬರನ ಅದ ಮಾಡ್ಕೋಬೇಕು.
ಹ್ಞೂ.
ಅದ ಮಾಡ್ಕೊಂಡು ಮತ್ತೆ 3 ತಿಂಗಳು ಗೊಬ್ಬರ ಹಾಕ್ಬೇಕು.
ಅದಕ್ಕೆ ಗೊಬ್ಬರ ಹಾಕಿ ಮಾಮೂಲಿ ನೋಡಿ, ಈಗ ಬುಡ ಇದೆ, ಕೆದಕ್ಬಿಟ್ಟು ಗುದ್ಲಿ ಕೆದಕ್ಬಿಟ್ಟು ಮಾಮೂಲಿ ನಾವು ಮಾಮೂಲಿ ಹೆಂಗ್ ಮಾಡ್ತೀವಿ ಹಂಗೆ
ಎರಡನೇ ಸರಿ ಹಾಕೋವಾಗ ಹೆಂಗ್ ಹಾಕ್ಬೇಕು ಸರ್?
ಹಾಂ, ಸರಿ.
ನೀಟಾಗಿ ಗೊಬ್ಬರ ಹಾಕ್ಬಿಟ್ಟು ಮುಚ್ಚಿಬಿಡೋದು. ಆಗೇನಾಗುತ್ತೆ, ನೀವು ಮುನ್ನೇರ್ ಹಾಕ್ತಿರಲ್ಲ, ಈ ನಾವು 1.5 ಅಡಿ ಸಾಲು ಇರ್ತಲ್ಲ, ಸಾಲು ಮುಚ್ಚೋಗಿರುತ್ತೆ. ಅವ್ರೆ ವ್ಯವಸಾಯ ಮಾಡ್ತಾ ಇನ್ನೊಂದು ಮಾಡ್ತಾ ಎಲ್ಲ ಮಾಡ್ತಾ ಅದು ಸಾಲು ಮುಚ್ಚೋಗ್ಬಿಟ್ಟಿರುತ್ತೆ.
ಮುಚ್ಕೊಬಿಡುತ್ತೆ.
ಸಾಲು ಮುಚ್ಚಿದ ಮೇಲೆ ಮತ್ತೆ ನಾವು ಏನು ಮಾಡಬೇಕು, ಗುದ್ಲಿ ಕೆದಕ್ಬಿಟ್ಟು ಮಾಮೂಲಿ ಅದೇ ಗೊಬ್ಬರ ಹಾಕೋದು. ಆ ಗೊಬ್ಬರ ಹಾಕ್ಬಿಟ್ಟು 6 ತಿಂಗಳು ಬರುತ್ತೆ, 6 ತಿಂಗಳಿಗೆ ಗಿಡ ಬರುತ್ತೆ, ಸೈಜ್ ಈ ಸೈಜ್ ಬಂದ್ಬಿಡುತ್ತೆ 6 ತಿಂಗಳಿಗೆ. ಮತ್ತೆ ನಾವು ಇನ್ನೂ 9 ತಿಂಗಳು ಇರುತ್ತೆ. ಈಗ ಪೊಟಾಸು ನಾವು ಸಾವಯವದಲ್ಲೇ ಬೆಳಿತೀವಿ ಅನ್ನೋರಿಗೆ ನಾವು ಹೇಳ್ತಾ ಇರೋದು.
ಹ್ಞೂ.
ಅರ್ಥ ಆಯ್ತು.
ಮತ್ತೆ ಗೊಬ್ಬರ ಅದ ಮಾಡ್ಕೊಂಡಿದ್ದು 9 ತಿಂಗಳಿಗೆ ಒಂದ್ಸಲ ಗೊಬ್ಬರ ಕೊಡೋದು.
6 ತಿಂಗಳಿಗೆ ಬೇಡ.
6 ತಿಂಗಳು ಕೊಡಿ ಸರ್, 6 ತಿಂಗಳು ಮತ್ತೆ 9 ತಿಂಗಳಿಗೆ.
ಆಯ್ತು. ಅಲ್ಲ,
ಆಗ ವಾತಾವರಣ ಸ್ಟೈಜ್ ಇರುತ್ತೆ.
ಮೂರನೇ ತಿಂಗಳಿಗೆ ಒಂದು ಸರಿ ಕೊಡಬೇಕು.
3 ತಿಂಗಳಿಗೆ ಒಂದ್ಸಲ ಕೊಡ್ತೀವಿ, 6 ತಿಂಗಳಿಗೆ ಒಂದ್ಸಲ ಕೊಡ್ತೀವಿ, 9 ತಿಂಗಳಿಗೆ ಒಂದ್ಸಲ ಕೊಡ್ತೀವಿ, ಕ್ಲೋಸ್
ಮೂರನೇ ತಿಂಗಳು. ಹಾಂ, ಸರಿ.
9 ತಿಂಗಳು ಒಂದು ಸರಿ.
ಓಕೆ ಓಕೆ. ಹ್ಞೂ.
ಕೊಡ್ತೀವಿ. ಆಗ ನಾವೇನ್ ಮಾಡ್ತೀವಿ, ಸುತ್ತ ಬದುಗಳಲ್ಲಿ ಹೆಂಗೆ ಕೆಲವರೆಲ್ಲ ಪಟನ ಈ ರೀತಿ ಪಟ ಎತ್ತಾಕ್ತಾರೆ, ಸಾಲು ಬಿಟ್ಬಿಟ್ಟು ಟಿಲ್ಲರ್ ಹೊಡೆದ್ಬಿಟ್ಟು ಈಜಾಗುತ್ತೆ ಅಂದ್ಬಿಟ್ಟು ಪಟ ಎತ್ತಾಕ್ತಾರೆ.
ಮನೆ ಬರುತ್ತೆ.
ಆ ರೀತಿ ಪಟ ಎತ್ತ ಬದಲು ಇದು ಆಲ್ರೆಡಿ ಬಾಳೆಗಿಡ ಇದೆ, ನೀವು ಹಿಂಗೆ ಪಟ ಎತ್ತೀರಿ ಸಾಲಿಗೆ, ಆ ಸಾಲ ಎತ್ತ ಬದಲು ಸುತ್ತ ರೌಂಡ್ ಎತ್ತಬೇಕು.
ಪೆನ್ನಿದೆ.
ಸರ್ ಇದೆ ಬಾಳೆಗಿಡ ಇದೆ, ಇದನ್ನ ನಾವು 3 ತಿಂಗಳು ಸರಿ ಮೊನ್ನೆ ಹಾಕಿದ್ವು ಗೊಬ್ಬರ ಹಾಕಿದ್ವು. ಸೆಕೆಂಡ್ 6 ತಿಂಗಳು ಸರಿ ಮೊನ್ನೆ ಹಾಕಿದ್ವು ಗೊಬ್ಬರ ಹಾಕಿದ್ವು. ಪುನಃ 9 ತಿಂಗಳು ಸರಿ ಮೊನ್ನೆ ಹಾಕಿದ್ವು ಗೊಬ್ಬರ ಹಾಕಿದ್ವು. ಬೇರೆ ಏನು ಹೋಗಲ್ಲ. ನಾವು ಮೊನ್ನೆ ಹಾಕೋದ್ರಲ್ಲಿ ಉಳುಮೆ ಮಾಡೋದು ಮಾತ್ರ ಬೇರೆ ಹೋಗೋದು, ಉಳುಮೆ ಮಾಡದೆ ಹೋದ್ರೆ ಬೇರೆ ಹೋಗಲ್ಲ, ಆಯ್ತಾ? ಇದನ್ನ ಮಾಡಿದಾಗ ನಮಗೇನಾಗುತ್ತೆ, ಈ ರೀತಿ ಪಟ ಎತ್ತಿದಾಗ, ಲೈನ್ ಪಟ ಎತ್ತಿದಾಗ ಇಲ್ಲಿರ್ತಕ್ಕಂಥ ಅಂಶನ ಇದು ಎಳೆಯಕ್ಕಾಗಲ್ಲ. ಈ ಗಿಡ ಅಂತರ 3 ಅಡಿ 4 ಅಡಿ 6 ಅಡಿ ಇರುತ್ತಲ್ಲ, 6 ಅಡಿಯಿಂದ 3 ಅಡಿವರೆಗೂ ಹೋಗಲ್ಲ ಇದು ಬೇರು, ಅಲ್ಲಿಂದ ಎಳ್ಕೊಳಕ್ ಶಕ್ತಿ ಇರಲ್ಲ. ಅದ್ರ ಬದಲಿಗೆ ನಾವು ರೌಂಡ್ ಎತ್ತಾಗ ಅಲ್ಲಿರ್ತಕ್ಕಂಥ ಪೋಷಕಾಂಶಗಳು ಮತ್ತು ಎಲ್ಲ ಮಣ್ಣುಗಳ ಸತ್ವಾಂಶಗಳೆಲ್ಲವೇ ಬಾಳೆ ಗಿಡಕ್ಕೆ ಬರುತ್ತೆ. ನಾವು ಡ್ರಿಪ್ ಮಾಡಿರ್ತೀವಲ್ಲ, ನೀರು ಸುಡ್ತಾ ಇರುತ್ತೆ ಮಾಮೂಲಿ, ಎಲ್ಲ ಅಂಶನೂ ಅದಕ್ಕೆ ಸೇರುತ್ತೆ, ಅದಕ್ಕೆ ಬೆಂಬಲ ಆಗುತ್ತೆ. ಇಲ್ಲಿ ಒಂದು ಬುಡ ಇದ್ದಾಗ 1 2 3 4 ಕಟ್ಟೆಗಳು ಕಡಿತವೆ, ಕಂದುಗಳು ಕಡಿತವೆ. ಅದನ್ನು ನಾವು ಮೋತೆ ಬರೋವರೆಗೂ ಒಂದನ್ನು ಬಿಡಬಾರ್ದು, ಜೀನ ಪೂರ್ತಿ ಕಟ್ ಮಾಡ್ಕೊತಾ ಇರ್ಬೇಕು. ಮೋತೆ ಬಂದ ಮೇಲೆ ನಿಮ್ಗೆ ಇಷ್ಟ ಬಂದಾಗ ಒಂದು ಬಿಡಬೇಕು. ಹೆಂಗ್ ಬಿಡಬೇಕು? ನೀವು ಎರಡನೇ ವರ್ಷ ಫಸಲು, ಒಂದು ವರ್ಷ ಫಸಲು ಕಟ್ ಮಾಡ್ತೀವಿ, ಎರಡನೇ ವರ್ಷ ಫಸಲು ನಾವು ಬಿಟ್ಕೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಅದ್ರಲ್ಲಿ ಏನು ಮಾಡಬೇಕು, ಅಗ್ನಿ ಮೂಲೆಯಲ್ಲಿರ್ತಕ್ಕಂಥ ಕಂದನ್ನು ನಾವು ಬಿಟ್ಕೋಬೇಕು.
ಅಗ್ನಿಮೂಲೆ.
ಅಗ್ನಿ ಮೂಲೆಯಲ್ಲಿರ್ತಕ್ಕಂಥ ಕಂದನ್ನ ನಾವು ಆಪೋಸಿಟ್ ಆಗಿ ಹಿಂಗೆ ಬಿಡಬೇಕು. ಎರಡನೇ ಫಸಲಿನಲ್ಲಿ ಮೊದಲನೇ ಫಸಲು 40ರಿಂದ 50 ಕೆಜಿ ಬಾಳೆಗೊನೆ ಬರುತ್ತೆ, ಡೆಫಿನೆಟ್ ಬರುತ್ತೆ. ಕರೆಕ್ಟಾಗಿ ಮಾಡಿದ್ರೆ 75 ಕೆಜಿ ಬಾಳೆಗೊನೆ ಬೆಳೆದಿದ್ದೀನಿ. ಕರೆಕ್ಟಾಗಿ ಮಾಡಿದ್ರೆ 40ರಿಂದ 50 ಕೆಜಿ ಬಾಳೆಗೊನೆ ಬೆಳಿಬೋದು. ಇವತ್ತು 20 ರೂಪಾಯಿ ರೇಟ್ ಇದೆ. ಇವತ್ತು ನಮ್ದು ಕಟ್ ಮಾಡ್ತಾವ್ರೆ 20 ರೂಪಾಯಿ ರೇಟಲ್ಲಿ.
50 kg ಬೆಳೆದ್ರೆ ಒಂದು ಗೊನೆಗೆ ಎಷ್ಟು ಆಯ್ತು? 20 ರೂಪಾಯಿನಂತೆ 1000 ರೂಪಾಯಿ ಸಾಕಾಗಲ್ವಾ?
1000 ರೂಪಾಯಿ.
1200 ಬುಡ ಹಾಕಿರ್ತೀವಿ ಒಂದು ಎಕರೆಗೆ. 1200 ಬುಡಕ್ಕೆ ಎಷ್ಟಾಯ್ತು?
12 ಲಕ್ಷ.
12 ಲಕ್ಷ ಆಯ್ತು. ಅದಕ್ಕಿಂತ ಇನ್ನೇನು ಬೇಕು ರೈತನಿಗೆ?
ಖರ್ಚು.
ಖರ್ಚಿರ್ಲಿ, ಖರ್ಚು ನೋಡಿ, ನೀವು ಸಾವಯವದಲ್ಲಿ ಬೆಳೀತಾ ಇದ್ದಾಗ ಖರ್ಚು ಈಗ ಪೈರ್ಗೆ ಸರ್, ಪೈರ್ಗೆ ನಾವು 3 ರೂಪಾಯಿ ಪೈರ್ ಕೊಟ್ಟಿರ್ತೀನಿ ಸರ್.
ಮತ್ತೆ ಖರ್ಚೆಷ್ಟು ಆದಾಯ ಲೆಕ್ಕ ಹಾಕಿದ್ರೆ
ಸರ್ ಹೇಳ್ತೀನಿ, ಖರ್ಚು ಲೆಕ್ಕ
ಖರ್ಚು ಮಾಡಿದ್ರೆ ಆಗತ್ತಾ ಹೇಳಿ.
ಲಾಭ ಎಷ್ಟು ಅಂತ ಗೊತ್ತಾಗಬೇಕಲ್ಲ.
ಅಲ್ಲ, ಖರ್ಚು ನಾವು ಶೂನ್ಯ ಬಂಡವಾಳದಲ್ಲಿ ಮಾಡ್ಕೊಂಡ್ರೆ ಮಾತ್ರ.
ಮತ್ತೆ ಸುಮ್ಮನೆ ಅಲ್ಲಿ ಗೊಬ್ಬರ ಸುಮ್ಮನೆ ಬರ್ತದ?
ಇವತ್ತು ಒಂದು ತೇವು ಕೊಚ್ಚಬೇಕಾದ್ರೆ 600 ರೂಪಾಯಿ ಕೊಡಬೇಕು ಸರ್. ಈಗ ಪ್ರಶ್ನೆ ಕೇಳಿ ಆಮೇಲೆ ಸರ್, ಕೇಳಿ ಸರ್.
ಹ್ಮ್. ಶ್ರಮ ಆಮೇಲೆ ಕೇಳ್ತಾರೆ.
ಈಗ ನಾವು ಬರ್ಬೇಕಾದ್ರೆ ಅರ್ಧ ಎಕರೆ ತೇವು ಕೊಟ್ಬಿಟ್ಟು ಬಂದಿರೋ ಇಲ್ಲಿ
ಶ್ರಮ ಗಿಮ ಕೇಳಬೇಡಿ ಇಲ್ಲಿ.
ಸರ್, ಇಂಟೆಲಿಜೆಂಟ್
ಅಲ್ಲ, ಅದಕ್ಕೆ ಖರ್ಚು
ಸರ್.
ಕ್ವಶನ್ ಹೇಳೋದು,
ಶ್ರಮ
ಈಗ ಏನಾಗಿದೆ ಸರ್ ನೋಡಿ, ಆಮೇಲೆ ಹೇಳ್ತೀನಿ.
ಎಕ್ಸ್ಪೀರಿಯನ್ಸ್ ಹೇಳಿ.
ಆಮೇಲೆ ಇವತ್ತು 600 ರೂಪಾಯಿ ಕೂಲಿ ಕೊಡ್ಬೇಕು ಸರ್ ಒಂದು ಆಳಿಗೆ. 500ರಿಂದ 600 ರೂಪಾಯಿ ಕೂಲಿ ಕೊಡ್ಬೇಕು ನಮ್ಮಲ್ಲಿ. ಮಧ್ಯಾಹ್ನ 1 ಗಂಟೆಗೆ ಅವನು ಎಲ್ಕೊಟ್ಟು ಮಡಿಕೊಡ್ತಾನೆ. ಬೆಳಗ್ಗೆ 9 ಗಂಟೆ ಬಂದಿರ್ತಾನೆ, ಮಧ್ಯಾಹ್ನ 1 ಗಂಟೆಗೆ ಎಲ್ಕೊಟ್ಟು ಇಟ್ಬಿಡ್ತಾನೆ. 600 ರೂಪಾಯಿ ಕೂಲಿ ಕೊಡಬೇಕು.
ಹ್ಞೂ.
ನಾವೇ ನಿಂತು ಕೆಲಸ ಮಾಡಿದಾಗ ಕರೆಕ್ಟಾಗಿ ಅವ್ನು ಏನು ಮಾಡ್ತಾನೆ, ಒಂದು ದಿನ ಕೆಲಸ ಮಾಡ್ತಾನೆ, ಅದನ್ನ ಒಂದು ಮಧ್ಯಾಹ್ನಕ್ಕೆ ಮಾಡ್ಬೋದು.
ಹ್ಞೂ.
ಖರ್ಚಿದೆ ರೈತರಿಗೆ, ಎಲ್ಲದರಲ್ಲೂ ಖರ್ಚಿದೆ. ಈಗ ಸಾಲು ಹೊಡಿಸ್ಬೇಕಾದ್ರೆ ಖರ್ಚಿಲ್ವಾ?
ಹೌದು.
ಗೊಬ್ಬರ ತರ್ಬೇಕಾದ್ರೆ ಖರ್ಚಿಲ್ವಾ? ಗೊಬ್ಬರ ನಮ್ಮಲ್ಲೇ ಉತ್ಪತ್ತಿ ಮಾಡ್ಕೊಳ್ಳೋಣ ಬಿಡಿ. ನಮ್ಮಲ್ಲೇ ನಾಲ್ಕು ಹಸು ಇಟ್ಕೊಂಡ್ರೆ ನಮ್ಮಲ್ಲೇ ಸಾಕಾದಷ್ಟು ಗೊಬ್ಬರ ಉತ್ಪತ್ತಿ ಆಯ್ತಲ್ಲ. ಅಂದ್ರೆ ಅವ್ರು ಮೇಯ್ಸೋರು ಯಾರು, ಅಥವಾ ಹುಲ್ಲಾಕವ್ರು ಯಾರು, ಸಗಣಿ ಎತ್ತವ್ರು ಯಾರು? ಈ ರೀತಿ ಅಂದ್ರೆ ಆಗಲ್ಲ. 4 ಗಂಟೆಗೆ ಎದ್ದು ಸಗಣಿ ಎತ್ತಿ, ಹಾಲು ಕರೆದು, ಹಾಲು ಹಾಕಿ, ತೊಳೆದು, ಕಟ್ಟಾಕಿ, ಆಯ್ತೆ, ಮರಿ ಸಡ್ಗಳು ಮರಿ ಸಡ್ ಕ್ಲೀನ್ ಮಾಡಿ, ಹಸುಗಳು ಕ್ಲೀನ್ ಮಾಡಿ, ಅವಕ್ಕೆ ಏನ್ ಬೇಕು ಪೌಡರ್ ಮಾಡಿ ಹಾಕಿ, ಆಮೇಲೆ ಇಲ್ಲಿ ಬಂದಿರೋದು.
ಮತ್ತೆ
ಈ ರೀತಿ ನಾವು ಶ್ರಮ ಪಟ್ಟಾಗ ನಾವು ಜೀರೋದಲ್ಲಿ ನಾವೇನೋ ಶೂನ್ಯ ಬಂಡವಾಳದಲ್ಲಿ ಹೋದಾಗ ನಾವು ಲಾಭ ಪಡಿಬೋದು. ಈಗ ಖರ್ಚು ಅಂದ್ರೆ ಒಂದು ಎಕರೆಗೆ G9 ಬೆಳಿಬೇಕಾದ್ರೆ ಏನ್ ಖರ್ಚಾಗುತ್ತೆ ಸರ್? ಒಂದು ಎಕರೆಗೆ G9 ನಾವು ಬೆಳಿಬೇಕಾದ್ರೆ, ಸಾವಯವ ರೂಪದಲ್ಲಿ ನಾವು G9 ಬೆಳಿಬೇಕಾದ್ರೆ ಏನ್ ಖರ್ಚಾಗುತ್ತಾ?
ಒಂದು ಗೊನೆಗೆ ಒಂದು ಗರಿ.
ಎಷ್ಟು ಖರ್ಚಾಗುತ್ತಾ? 13 ರೂಪಾಯಿ ಸರ್ ಒಂದು ಪೈರು. ನೀವು ಆರಂಭ ಹೊಡಿಸಿ, ಲೈನ್ ಹಾಕ್ಸಿ ಎಲ್ಲ ಮಾಡಿಸೋರ್ಗೆ ಒಂದು 10,000 ರೂಪಾಯಿ ಆಗುತ್ತಾ?
ಹ್ಞೂ.
ಒಂದು ಎಕರೆಗೆ ನಾ ಹೇಳ್ತಾ ಇರೋದು, ಹೌದಾ?
ಹೌದು.
13 ರೂಪಾಯಿ ಮಾಮೂಲಿ ಪೈರು ತಗೋಬತ್ತೀರ ನಿಮ್ಮದೇ ಗೊಬ್ಬರ.